ಒಂದು ನಿಮಿಷಕ್ಕೆ ಸರಾಸರಿ ಎಪ್ಪತ್ತೆರಡು ಸರಿ ಆಗೋ ಹೃದಯದ ಬಡಿತ ಒಂದು ದಿನಕ್ಕೆ ಸುಮಾರು ಒಂದು ಲಕ್ಷ ಸರಿ ಹೃದಯದ ಬಡಿತ ಆಗಬೇಕು. ಇದು ಒಂದು ದಿನದ ಕೆಲಸನ, ಒಂದು ವರ್ಷದ ಕೆಲಸನ, ಹತ್ತು ವರ್ಷದ ಕೆಲಸನ? ಒಂದು ದಿನಕ್ಕೆ ಒಂದು ಲಕ್ಷ ಸರಿ ಆಗೋ ಹೃದಯದ ಬಡಿತ ಸರಾಸರಿ ಒಂದು ವರ್ಷಕ್ಕೆ ಸುಮಾರು ಮುನ್ನೂರ ಅರವತ್ತೈದು ಲಕ್ಷ ಸರಿ ಆಗಬೇಕು. ಹತ್ತು ವರ್ಷಕ್ಕೆ ಒಂದು ಅರುವತ್ತು ವರ್ಷ, ಎಪ್ಪತ್ತು ವರ್ಷಕ್ಕೆ ಎಷ್ಟು ಕೋಟಿ ಕೋಟಿ ಸರಿ ಹೃದಯದ ಬಡಿತ ನಡೀತಾ ಇರಬೇಕು. ಸ್ಲೋ ಆಗೋಗಿಲ್ಲ, ಬೇಗ ಓಡೋ ಹಾಗಿಲ್ಲ, ನಿಂತರೆ ಮುಗ್ದೇ ಹೋಯಿತು ಬದುಕು. ಇಷ್ಟು ಅಕ್ಯುರೇಟಾಗಿ, ಇಷ್ಟು ಪರ್ಫೆಕ್ಟಾಗಿ, ಇಷ್ಟು ಕೋಟ್ಯಂತರ ಸರಿ ಹೃದಯದ ಬಡಿತ ಆಗಬೇಕು ಅಂದರೆ ಹೃದಯದ ರಕ್ತನಾಳಗಳು ಎಷ್ಟು ಶುದ್ಧವಾಗಿರಬೇಕು, ರಕ್ತ ಎಷ್ಟು ಶುದ್ಧವಾಗಿರಬೇಕು. ಆ ರಕ್ತನಾಳಗಳ ಶುದ್ಧತೆಗೆ, ರಕ್ತದ ಶುದ್ಧತೆಗೆ ನಾವು ಏನು ಗಮನ ಹರಿಸ್ತಾ ಇದ್ದೀವಿ? ಏನೂ ಗಮನ ಹರಿಸ್ಬೇಕಾಗಿಲ್ಲ. ಸ್ವಲ್ಪ ಕಾಲ್ನಡಿಗೆ ಮಾಡಬೇಕು, ಬಿಸಿಲು ತಗೋಬೇಕು, ಸ್ವಲ್ಪ ಹಣ್ಣು ತರಕಾರಿ ತಗೋಬೇಕು, ಅಗದು ತಿನ್ನಬೇಕು, ಉಪ್ಪು ಖಾರ ಕಡಿಮೆ ಮಾಡಬೇಕು, ಎಣ್ಣೆ ಕಡಿಮೆ ಮಾಡಬೇಕು. ಅಷ್ಟೇ ನಾವು ಮಾಡಬೇಕಾಗಿರುವಂಥದ್ದು. ಇಷ್ಟು ಮಾಡಿ ಹೃದಯದ ಸ್ವಾಸ್ಥತೆ ಅದೆಷ್ಟು ಇಂಪ್ರೂವ್ ಆಗುತ್ತೆ ನೀವೇ ನೋಡ್ಕೊಳ್ಳಿ. ನಮಸ್ಕಾರ.